ಎಲ್ಲರಿಗೂ ನಮಸ್ಕಾರಗಳು. ಕರಡಿ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರಡಿ ಒಂದು ಕಾಡು ಪ್ರಾಣಿ. ಕರಡಿ ಎಂಬ ಪ್ರಾಣಿ ಕಾಡಿನಲ್ಲಿ ವಾಸಿಸುವಂಥ ಒಂದು ಕಾಡು ಪ್ರಾಣಿ ಅಂತ ನಾವು ಹೇಳ್ಬೋದು. ಕರಡಿ ಈ ಪ್ರಾಣಿ ಭಾರತ, ಶ್ರೀಲಂಕಾ, ನೇಪಾಳ್, ಬಾಂಗ್ಲಾದೇಶಗಳಲ್ಲಿ ಕಂಡುಬರುವ ಕರಡಿಗಳು ಒಂದು ಪ್ರಭೇದವಾದರೆ, ಕರ್ನಾಟಕದಲ್ಲಿ ಅರಣ್ಯಗಳಲ್ಲಿ ಹಾಗೂ ಬಂಡೆಗಳಲ್ಲಿರುವ ಬೆಟ್ಟ ಸಾಲಿನಲ್ಲಿ ಕಂಡುಬರುವುದು ಒಂದು ಪ್ರಭೇದ. ಕರಡಿಯ ಬಣ್ಣ ಕಪ್ಪು, ಕಂದು ಮತ್ತು ಬಿಳಿ ಬಣ್ಣಗಳಲ್ಲಿ ಕಂಡುಬರುತ್ತವೆ. ಕರಡಿಯ ಬಣ್ಣ ಕಪ್ಪು, ಕಂದು ಮತ್ತು ಬಿಳಿ ಬಣ್ಣಗಳಲ್ಲಿ ಕರಡಿಗಳು ಕಂಡುಬರುತ್ತವೆ. ಹೆಚ್ಚಾಗಿ ಕರಡಿಗಳು ಕಪ್ಪು ಬಣ್ಣದ್ದು. ಕಾಡಿನಲ್ಲಿ ವಾಸಿಸುವಂಥ ಕರಡಿಗಳು ಕಪ್ಪು, ಕಂದು ಬಣ್ಣ ಇದ್ದರೆ, ಹಿಮ ಪ್ರದೇಶದಲ್ಲಿ ವಾಸಿಸುವ ಕರಡಿಗಳ ಬಣ್ಣ ಬಿಳಿ ಬಣ್ಣವಾಗಿರುತ್ತದೆ. ಕರಡಿಗೆ 4 ಕಾಲುಗಳು, 2 ಕಿವಿಗಳು, ಮೂಗು ಮತ್ತು ಚಿಕ್ಕ ಬಾಲವಿದೆ. ಕರಡಿಗೆ 4 ಕಾಲುಗಳು, 2 ಕಿವಿಗಳು, ಮೂಗು ಮತ್ತು ಚಿಕ್ಕ ಬಾಲವಿದೆ. ಕರಡಿಗಳು ಮಾಂಸಾಹಾರಿ ಪ್ರಾಣಿಯಾಗಿದೆ. ಅಷ್ಟಲ್ಲದೆ ಕರಡಿ ಮುಂದಿನ 2 ಕಾಲುಗಳನ್ನು ತನ್ನ ಕೈಗಳ ರೀತಿಯಲ್ಲಿ ಉಪಯೋಗಿಸುತ್ತದೆ. ಕರಡಿಗಳು ಮಾಂಸಾಹಾರಿ ಪ್ರಾಣಿಯಾಗಿದೆ. ಕರಡಿ ತುಂಬ ಇಷ್ಟಪಟ್ಟು ತಿನ್ನುವ ಆಹಾರ ಜೇನು ಮತ್ತು ಮೀನು. ಜೇನು ಅಂದರೆ ಕರಡಿಗೆ ತುಂಬ ಇಷ್ಟ. ಕರಡಿಗಳು ಮರಗಳು ಏರುತ್ತವೆ ಹಾಗೂ ನೀರಿನಲ್ಲಿ ಈಜುತ್ತವೆ. ಕರಡಿಗಳು ಎಲ್ಲ ಕಡೆ ವಾಸ ಮಾಡುತ್ತವೆ ಅಂತ ಹೇಳ್ಬೋದು. ಮರಗಳನ್ನು ಪಟಪಟ ಅಂತ ಏರುತ್ತವೆ ಹಾಗೂ ನೀರಿನಲ್ಲೂ ಈಜುತ್ತವೆ. ಅಷ್ಟೇ ಅಲ್ಲದೆ ಕಾಡಿನಲ್ಲೂ ಕೂಡ ವಾಸಿಸುತ್ತವೆ. ನೆಕ್ಸ್ಟ್, ಕರಡಿಗಳನ್ನು ಬಿಳಿ ಕರಡಿ ಹಾಗೂ ಪೋಲಾರ್ ಬೇರ್ ಅಂಥವೆಲ್ಲ ಹಾಗೂ ಹಿಮಕರಡಿ ಎಂದು ಕರೀತಾರೆ. ಕರಡಿಗಳನ್ನು ಹಲವಾರು ಹೆಸರಿನಿಂದ ಕರೆಯುತ್ತಾರೆ. ಬಿಳಿ ಕರಡಿ, ಪೋಲಾರ್ ಬೇರ್ ಹಾಗೂ ಹಿಮಕರಡಿ ಎಂದು ಕರೆಯುತ್ತಾರೆ. ಕರಡಿಗಳಲ್ಲಿ 7 ಜಾತಿ ಹಾಗೂ 9 ಪ್ರಭೇದಗಳಿವೆ. ಕರಡಿಗಳಲ್ಲಿ 7 ಜಾತಿ ಹಾಗೂ 9 ಪ್ರಭೇದಗಳಿವೆ. ಕರಡಿಗಳು ಉಷ್ಣ ಮತ್ತು ಸಮಶೀತೋಷ್ಣ ವಲಯದಲ್ಲಿ ಹೆಚ್ಚು ಇರುವುದು. ಕರಡಿಗಳು ಉಷ್ಣ ಮತ್ತು ಸಮಶೀತೋಷ್ಣ ವಲಯದಲ್ಲಿ ಹೆಚ್ಚು ಇರುವುದು. ಕರಡಿಗಳು ಸರ್ವಭಕ್ಷಕ ಪ್ರಾಣಿ, ಏಕೆಂದರೆ ಇವು ಹುಲ್ಲು, ಎಲೆ, ಬೇರು, ಹಣ್ಣು, ಹಂಪಲು, ಜೇನುತುಪ್ಪ, ಕೀಟಗಳು ಮತ್ತು ಮಾಂಸಾಹಾರಿ ಪ್ರಾಣಿಯಾಗಿದೆ. ಕರಡಿಗಳು ಸರ್ವಭಕ್ಷಕ ಪ್ರಾಣಿ, ಏಕೆಂದರೆ ಇವು ಹುಲ್ಲು, ಎಲೆ, ಬೇರು, ಹಣ್ಣು, ಹಂಪಲು, ಜೇನುತುಪ್ಪ, ಕೀಟಗಳು ಮತ್ತು ಮಾಂಸಾಹಾರಿ ಪ್ರಾಣಿಯಾಗಿದೆ. ಕರಡಿಗಳು ಸ್ವಾಭಾವಿಕವಾಗಿ ಶಾಂತ ಸ್ವಭಾವದ ಪ್ರಾಣಿಗಳು. ಕರಡಿಗಳು ಸ್ವಾಭಾವಿಕವಾಗಿ ಶಾಂತ ಸ್ವಭಾವದ ಪ್ರಾಣಿಗಳು. ಕರಡಿಗಳಿಗೆ ಹಿಮದಲ್ಲಿ ಆಟವಾಡುವುದೆಂದರೆ ತುಂಬ ಖುಷಿ. ಕರಡಿಗಳನ್ನು ನಾವು ಸ್ವಾಭಾವಿಕವಾಗಿ ಶಾಂತ ಸ್ವಭಾವದ ಪ್ರಾಣಿ ಅಂತ ಗುರುತಿಸ್ಬೋದು. ಹಾಗೂ ಕರಡಿಗಳು ಹಿಮದಲ್ಲಿ ಆಟವಾಡುವುದಂದರೆ ಅವುಗಳಿಗೆ ತುಂಬ ಇಷ್ಟ.
ಹಾಗೂ ಕರಡಿಗಳು ಯಾವಾಗಲೂ ನಿದ್ದೆ ಮಾಡುವುದಿಲ್ಲ, ಆದರೆ ಚಳಿಗಾಲದಲ್ಲಿ ದೀರ್ಘ ನಿದ್ದೆ ಮಾಡುತ್ತವೆ. ಕರಡಿಗಳು ಸತತವಾಗಿ ನಿದ್ದೆ ಮಾಡುವುದಿಲ್ಲ, ಆದರೆ ಚಳಿಗಾಲ ಬಂತಂದರೆ ಅವು ದೀರ್ಘವಾಗಿ ನಿದ್ದೆ ಮಾಡುತ್ತವೆ ಎಂದು ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಹೇಳಿದ್ದಾರೆ. ಅಷ್ಟಲ್ಲದೆ ಕರಡಿಗಳ ಈ ಚಿಕ್ಕ ಪ್ರಬಂಧ, ಕರಡಿಯ ಮಹತ್ವ, ಕರಡಿಗೆ ಸಂಬಂಧಪಟ್ಟಂಥ ವಿಷಯಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.